ಸಂಸ್ಕರಣೆಯ ನೂರು ವರ್ಷಗಳ ಸ್ಮರಣಾರ್ಥವಾಗಿ ಕರ್ನಾಟಕ ಗೋಡಂಬಿ ತಯಾರಕರ ಸಂಸ್ಥೆಯಾದ ಕೆಸಿಎಂಎ ಕಾಜು ಶತಮಾನೋತ್ಸವ ಸಮ್ಮೇಳನ ಎರಡು ಸಾವಿರದ ಇಪ್ಪತ್ತ ಐದು ಆಯೋಜಿಸಿದೆ. ನವೆಂಬರ್ ಹದಿನಾಲ್ಕು, ಹದಿನೈದು ಮತ್ತು ಹದಿನಾರರಂದು ಭಾರತದ ಸಂಘಟಿತ ಗೋಡಂಬಿ ಉದ್ಯಮದ ಜನ್ಮಸ್ಥಳವಾದ ಮಂಗಳೂರಿನಲ್ಲಿ ಡಾಕ್ಟರ್ ಟಿಎಂಎ ಪೈ ಅಂತಾರಾಷ್ಟ್ರೀಯ ಸಮಾವೇಶ ಕೇಂದ್ರದಲ್ಲಿ ಸಮಾವೇಶ ನಡೆಯಲಿದೆ ಎಂದು ಕೆಸಿಎಂಎ ಸಂಸ್ಥೆಯ ಅಧ್ಯಕ್ಷರಾದ ಎಕೆ ರಾವ್ ತಿಳಿಸಿದ್ದಾರೆ. ಮಂಗಳೂರಿನಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಈ ಬಗ್ಗೆ ಮಾಹಿತಿಯನ್ನ ನೀಡಿದ ಅವರು, ಮಂಗಳೂರಿಗೆ ಈ ಗೋಡಂಬಿ ಉದ್ಯಮವು ಕೊಡುಗೆಯನ್ನ ನೀಡ್ತಾ ಬಂದಿದೆ. ಸಾವಿರದ ಒಂಬೈನೂರ ನಲವತ್ತರಲ್ಲಿ ಐದು ಕಾರ್ಖಾನೆಗಳಿಂದ ಶುರುವಾದ ಈ ಉದ್ಯಮವು ಇಂದು ದಕ್ಷಿಣ ಕನ್ನಡ ಮತ್ತು ಉಡುಪಿ ಜಿಲ್ಲೆಗಳಲ್ಲಿ ಇನ್ನೂರ ಐವತ್ತಕ್ಕೂ ಹೆಚ್ಚು ಘಟಕಗಳಾಗಿ ಬೆಳೆದು ನಿಂತಿದೆ. ಕಾರ್ಯಕ್ರಮದ ಉದ್ಘಾಟನಾ ಸಮಾರಂಭವು ನವೆಂಬರ್ ಹದಿನಾಲ್ಕರಂದು ನಡೆಯಲಿದ್ದು, ಮುಖ್ಯ ಅತಿಥಿಗಳಾಗಿ ಕೇಂದ್ರ ಕಾರ್ಮಿಕ ಉದ್ಯೋಗ ಮತ್ತು ಎಂಎಸ್ಎಂಇ ಸಹಾಯಕ ಸಚಿವರಾದ ಶೋಭಾ ಕರಂದ್ಲಾಜೆ ಭಾಗವಹಿಸಲಿದ್ದಾರೆ. ಈ ಸಮ್ಮೇಳನದಲ್ಲಿ ನೂರ ಇಪ್ಪತ್ತಕ್ಕೂ ಹೆಚ್ಚು ಮಳಿಗೆಗಳು, ಅತ್ಯಾಧುನಿಕ ಗೋಡಂಬಿ ಸಂಸ್ಕರಣಾ ತಂತ್ರಜ್ಞಾನ, ಭಾರತ ಮತ್ತು ವಿಯೆಟ್ನಾಂನ ಯಂತ್ರೋಪಕರಣಗಳು ಮತ್ತು ನವೀನ ಉತ್ಪನ್ನಗಳನ್ನು ಪ್ರದರ್ಶಿಸಲಾಗುತ್ತದೆ ಎಂದು ಕಾರ್ಯಕ್ರಮದ ಮಾಹಿತಿಯನ್ನು ನೀಡಿದ್ದಾರೆ. ಇನ್ನು ಈ ಸಂದರ್ಭದಲ್ಲಿ ಕಲ್ಬಾವಿ ಪ್ರಕಾಶ್ ರಾವ್, ಉಪಾಧ್ಯಕ್ಷರಾದ ತುಕಾರಾಂ ಪ್ರಭು, ಖಜಾಂಚಿಗಳಾದ ಗಣೇಶ್ ಕಾಮತ್ ಹಾಗೂ ಅಮಿತ್ ಪೈ ಉಪಸ್ಥಿತರಿದ್ದರು.
ಗೇರು ಬೀಜದ ಬೆಳೆಯನ್ನು ಬೆಳೆಸುವಂತಹ ಒಂದು ವ್ಯವಸ್ಥೆಗಳು ನಮ್ಮ ದೇಶದಲ್ಲಿ ಇರುವಂಥದ್ದು. ಸೊ ನಾವು ಇದನ್ನೆಲ್ಲ ಮಾಡಬೇಕು, ಯಾಕಂದ್ರೆ ಈ ಕನ್ಸಂಪ್ಷನ್ ಆಫ್ ಕ್ಯಾಶು ಕರ್ನಲ್ಸ್, ನಮ್ಮ ಏನು ತಿರುಳಿದೆ, ನಮ್ಮ ಪ್ರಾಡಕ್ಟ್, ಅದರ ಮಾರುಕಟ್ಟೆಯ ವೇಗಕ್ಕೆ ನಾವು ಬೆಳೆಸುವ ವೇಗ ತು ತು ತೀರಾ ಕಡಿಮೆ ಮಟ್ಟದಲ್ಲಿ ಇರೋದ್ರಿಂದ ನಮಗಿರುವಂಥ ಅವಕಾಶವನ್ನು ನಾವು ಸದುಪಯೋಗ ಪಡಿಸ್ಕೊಳ್ಬೇಕಾದ್ರೆ ಮುಖ್ಯವಾಗಿ ಗೇರು ಬೀಜ ಬೆಳೆಯನ್ನು ಕೂಡ ಇಲ್ಲಿ ಬೆಳೆಸಲಿಕ್ಕೆ ತುಂಬಾ ನಾವು ಒಂದು ಅದಕ್ಕೆ ಪ್ರಯತ್ನವನ್ನು ಪಡಬೇಕು. ಇದಕ್ಕೆ ನಾವು ಈಗಾಗಲೇ ಒಂದು ನಮ್ಮ ಒಂದು ನಾಲ್ಕು ತಂಡ, ಪೇಜಾವರ ಮಠ, S K D R D P Shri ಕ್ಷೇತ್ರ ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಯೋಜನೆ, ಕೆ ಸಿ ಎಂ ಎ ಹಾಗೂ ನಾವು ವೈಯಕ್ತಿಕವಾದ ನಮ್ಮ ವಿಜಯಲಕ್ಷ್ಮಿ ಫೌಂಡೇಶನ್ ಅಂತ ಹೇಳುವ ಒಂದು ಸಂಸ್ಥೆಯಿಂದ ಕಳೆದ ಹತ್ತು ವರ್ಷಗಳಿಂದ ನಾವು ಗ್ರಾಫ್ಟೆಡ್ ಗೇರು ಬೀಜಗಳನ್ನು ಉಚಿತವಾಗಿ ಕರ್ನಾಟಕದಾದ್ಯಂತ ನಾವು ಅದನ್ನು ಹಂಚುವ ಒಂದು ಫ್ರೀಯಾಗಿ ಯಾರು ನಮ್ಮ S K D R D ಪಿಯ ವತಿಯಿಂದ ಅವರು ಆಯ್ದ ಆ ಕೃಷಿಕರನ್ನು, ಅವರ ರೈತರನ್ನು ಅವರು ಚುನಾಯಿಸಿ ಅವರು ನಮಗೆ ತಿಳಿಸ್ತಾರೆ. ಅವರ ಡೋರ್ ಸ್ಟೆಪ್ಗೆ, ಅವರ ಬಾಗಿಲಿಗೆ ಉಚಿತವಾಗಿ ಸಸಿಯನ್ನ ಮುಟ್ಟಿಸುವಂತ ಕೆಲಸವನ್ನು ನಾವು ಮಾಡ್ತಾ ಇದ್ದೇವೆ. ಇಷ್ಟರವರೆಗೆ ಒಂಬತ್ತು ವರ್ಷದಲ್ಲಿ ಹದಿಮೂರು ಲಕ್ಷಗಳಿಗೂ ಜಾಸ್ತಿ ಆ ಗಿಡಗಳನ್ನ, ಇವತ್ತಿನ ಲೆಕ್ಕಾಚಾರ ನೋಡಿದ್ರೆ ಒಂದು ಆರು ಆರೂವರೆ ಕೋಟಿ ರೂಪಾಯಿಯ ಒಂದು ಗಿಡಗಳನ್ನ ನಾವು ನಮ್ಮದೇ ಯಾವುದೇ ಬೇರೆ ಸರ್ಕಾರದ ಸಹಾಯ ಇಲ್ಲದೆ ನಮ್ಮ ನಮ್ಮ ಸಂಸ್ಥೆಯ ನಮ್ಮ ಪ್ರೊಸೆಸರ್ಗಳ ಕೆಲ ಹೆಚ್ಚಿನವರ ಸಹಕಾರ ಮತ್ತು ನಮ್ಮ ವಿಜಯಲಕ್ಷ್ಮಿ ಫೌಂಡೇಶನ್ ಸಹಕಾರ, ಮುಖ್ಯವಾಗಿ ಧರ್ಮಸ್ಥಳದವರ ಧರ್ಮಸ್ಥಳದವರ ನಮ್ಮ ಹೆಗಡೆಯಾಜಿ ಅವರ ಮುಖಾಂತರ ಅದು ಹೇಗೆ ನಡೀತದೆ ಕೇಳಿದ್ರೆ, ಗೇರುಬೀಜ ಗಿಡವನ್ನು ಕೊಡುವಂಥದ್ದು ದೊಡ್ಡ ವಿಷಯ ಅಲ್ಲ, ಕೊಟ್ಟ ಮೇಲೆ ಅದು ಆಫ್ಟರ್ ಅದನ್ನು ಗಿಡ ನೆಡುವಂಥದ್ದು, ನೆಟ್ಟ ಮೇಲೆ ಅದನ್ನು ಪೋಷಣೆ ಮಾಡಿ ಅದನ್ನ ಅದನ್ನ ಸಕ್ಸಸ್ ಆಗಿ ಮಾಡುವಂಥ ಕೆಲಸವನ್ನು ಮಾಡೋದು ಬಹಳ ಇದು. ಯಾಕಂದ್ರೆ ನಾವು ಸರ್ಕಾರದ ನಿಟ್ಟಿನಲ್ಲಿ ಒಂದು ಐವತ್ತು ವರ್ಷದ ರೆಕಾರ್ಡ್ ತೆಗೆದ್ರೆ ಇಲ್ಲಿ ಕೋಟಿಗಟ್ಟಲೆ ಗಿಡ ಇರಬೇಕಿತ್ತು. ಅದು ಯಾವ ಗಿಡಗಳು ಕೂಡ ನಮಗೆ ಅದು ಅದು ಅರ್ತಿದ್ರೆ ಇಷ್ಟು ಸಮಸ್ಯೆ ಕೂಡ ಬರ್ತಿರ್ಲಿಲ್ಲ.